ಹರಿಯಾಣ ಹಾಗೂ ಜಮ್ಮು ಮತ್ತು ಕಾಶ್ಮೀರದಲ್ಲಿ congress ನೇತೃತ್ವದ ಪಕ್ಷ ಮತ್ತು ಜಮ್ಮು ಕಾಶ್ಮೀರದಲ್ಲಿ ನಮ್ಮ ಘಟಬಂಧನೆಗೆ ಜನಗಳ ಬಹುಮತ ಸಿಕ್ಕಿರ್ತಕ್ಕಂಥದ್ದು ಬಹಳ ಸಂತೋಷದ ವಿಷಯ. ಮಾನ್ಯ congress ಅಧ್ಯಕ್ಷರು ಶ್ರೀಯುತ ಮಲ್ಲಿಕಾರ್ಜುನ ಖರ್ಗೆ ಅವರು, ಈ ಹಿಂದಿನ ಅಧ್ಯಕ್ಷರು ವಿರೋಧ ಪಕ್ಷದ ನಾಯಕರು ಶ್ರೀ Rahul Gandhi ಅವರಿಗೆ ನಮ್ಮ ಅಭಿನಂದನೆಗಳು. ಯಾಕೆಂದರೆ ಅವರ ನೇತೃತ್ವದಲ್ಲಿ ಈ ಹೋರಾಟ, ಜನಪರವಾದಂಥ ಹೋರಾಟ ಭಾಳ ತೀವ್ರವಾಗಿ ನಡೆಯುತ್ತಾ ಬಂದಿದೆ. ಪ್ರಜಾಪ್ರಭುತ್ವ ಉಳಿಯಬೇಕು ಹಾಗೂ ಜನಗಳಿಗೆ ನ್ಯಾಯ ಸಿಗಬೇಕು. ದೇಶದಲ್ಲಿ ಕೆಲವೇ ಕೆಲವು ಶ್ರೀಮಂತರು ಅನುಕೂಲ ಆದರೆ ಸಾಲದು, ಜನಸಾಮಾನ್ಯರಿಗೆ ಯಾವುದೂ ಅನುಕೂಲ ಆಗ್ತಾ ಇಲ್ಲ. ದೇಶದಲ್ಲಿ ಉದ್ಯೋಗ ಪರಿಸ್ಥಿತಿ ಬಿಗಡಾಯಿಸ್ತಾ ಇದೆ, ನಿರುದ್ಯೋಗ ಜಾಸ್ತಿ ಆಗ್ತಾ ಇದ್ದಾರೆ, ಬಡವರು ಬಡವರಾಗ್ತಾ ಇದ್ದಾರೆ. ಇದರ ವಿರುದ್ಧ ಶ್ರೀಯುತ Rahul Gandhi ಅವರು ಈ ದೇಶದ ಜನಸಾಮಾನ್ಯರ ಪರವಾಗಿ ನಿರಂತರವಾಗಿ ಹೋರಾಟ ಮಾಡ್ತಾ ಬಂದಿದ್ದಾರೆ. ಕಳೆದ ಲೋಕಸಭಾ ಚುನಾವಣೆಯಲ್ಲೂ ಕೂಡ ದೇಶದ ಜನ ಅಭೂತಪೂರ್ವವಾದಂತಹ ಒಂದು ಬೆಂಬಲವನ್ನು congress ಮಿತ್ರ ಪಕ್ಷಗಳಿಗೆ ಕೊಟ್ಟಿದ್ದಾವೆ. ಅದಕ್ಕಿಂತ ಇನ್ನೂ ಒಂದು ಹೆಜ್ಜೆ ಮುಂದುವರೆದು ಇವತ್ತು ಹರಿಯಾಣ ಮತ್ತು ಜಮ್ಮು ಕಾಶ್ಮೀರದಲ್ಲೂ ಕೂಡ congress ಪರವಾದಂಥ ಜನ ಬೆಂಬಲ ವ್ಯಕ್ತ ಆಗಿರೋದು ದೇಶದಲ್ಲಿ ಬದಲಾವಣೆಯ ಗಾಳಿ ಬೀಸ್ತಾ ಇರೋದಲ್ಲ, ಮತ್ತಷ್ಟು ಬಲ ಆಗ್ತಾ ಇದೆ ಅನ್ನೋದಕ್ಕೆ ಇದು ಸಾಕ್ಷಿ. ಮುಂದಿನ ದಿನಗಳಲ್ಲಿ ನೆಕ್ಸ್ಟು ಮಹಾರಾಷ್ಟ್ರದಲ್ಲೂ ಕೂಡ ಚುನಾವಣೆ ಬರ್ತಾ ಇದೆ. ಬಹುಶಃ ಅಲ್ಲಿಯೂ congress ನೇತೃತ್ವದ ಮಿತ್ರ ಪಕ್ಷಗಳಿಗೆ ಬಹುಮತ ಸಿಗುತ್ತೆ ಅನ್ನುವಂಥ ನಿರೀಕ್ಷೆ ಇದೆ. ಒಟ್ಟಾರೆ ದೇಶದಲ್ಲಿ ಬಡವರ ವಿರೋಧಿ ಸರ್ಕಾರ ಏನಿದೆ, ಸ ಜನಸಾಮಾನ್ಯರಿಗೆ, ಯುವಕರಿಗೆ, ಯುವತಿಯರಿಗೆ ಉದ್ಯೋಗ ಕೊಡೋದಕ್ಕೆ ಆಗದೇ ಇರುವಂಥ ಕೇಂದ್ರ ಸರ್ಕಾರ ಏನಿದೆ ಮತ್ತು ಕೆಲವೇ ಕೆಲವು ಅದಾನಿ ಅಂಬಾನಿ ಅಂತ ಶ್ರೀಮಂತರ ಪರವಾಗಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಬಿ ಜೆ ಪಿಯ ವಿರುದ್ಧ ಒಂದು ಜನಾಭಿಪ್ರಾಯ ದೇಶದಲ್ಲಿ ಸ್ಪಷ್ಟವಾಗಿ ಕಾಣ್ತಾ ಇದೆ.
ಸರ್, ಇಷ್ಟು ದೊಡ್ಡ ಬದಲಾವಣೆ ಕರ್ನಾಟಕ ಮುನ್ನುಡಿ ಆಯ್ತು ಅಂತ ಅಂತ ಅನ್ಸುತ್ತ?
ಬಿಜೆಪಿ ಅವನತಿ ಅಂತೀರಿ ಸರ್? ಸರ್, ಇದು ಸರ್, ಇದು ಬಿಜೆಪಿ ಅವನತಿ ಅಂತೀರ? ಇದು ಅವನತಿ ಸ್ಟಾರ್ಟ್ ಆಗಿದೆ ಅಂತೀರಿ?
ನೋಡಿ, ರಾಜಕೀಯವಾಗಿ ನಾವು ಇದು ಒಂಥರ ಕಾಲದ ಚಕ್ರ ಇದ್ದಾಗೆ, ಕಾಲದ ಚಕ್ರ ಬದಲಾವಣೆ ಜಗತ್ತಿನ ನಿಯಮ. ಸೊ ನಾನು ಯಾರನ್ನೂ ಕೂಡ ಅವನತಿ ಅಂತ ನಾನು ವಿಶ್ಲೇಷಣೆನೂ ಮಾಡೋದಿಲ್ಲ, ಯಾರಿಗೂ ಅವನತಿಯನ್ನು ಬಳಸ್ ನಾನು ಆಶಿಸೋದು ಇಲ್ಲ. ಆದರೆ ಒಂದು ಏನು ಬಿ ಜೆ ಪಿ ಸರ್ಕಾರ ಶ್ರೀಮಂತರ ಪರವಾಗಿ ಕೆಲಸ ಮಾಡ್ತಾ ಇದೆ, ಸಾಮಾನ್ಯ ಭಾರತೀಯರ ಹಿತವನ್ನ ಕೈಬಿಟ್ಟಿದೆ. ಅದರ ವಿರುದ್ಧವಾಗಿ ಜನ ಇವತ್ತು ಎಚ್ಚರ ಆಗಿದ್ದಾರೆ. ಅವರು ಏನು ಮಾಡ್ತಾರೆ, ಬಿ ಜೆ ಪಿಯವರು ಹೊಟ್ಟೆಪಾಡಿನ ವಿಷಯಗಳನ್ನು ಮುಚ್ಚಾಕೋದಕ್ಕೆ ಭಾವನಾತ್ಮಕ ವಿಷಯಗಳನ್ನು ತಗೊಂಡು ಬಂದು ಭಾವನಾತ್ಮಕ ರಾಜಕೀಯ ಮಾಡ್ತಾರೆ. ಅದಕ್ಕೂ ಒಂದು ಕಾಲ ಇತ್ತು, ಆದರೆ ಈಗ ಜನ ಜಾಗೃತರಾಗ್ತಾ ಇದ್ದಾರೆ, ಜೀವನದ ಆಧಾರದ ವಿಷಯಗಳನ್ನು ಮಾತಾಡ್ತಾ ಇದ್ದಾರೆ. ಹೊಟ್ಟೆಪಾಡಿನ ವಿಷಯಗಳು ಮತ್ತೆ ಮುನ್ನೆಲೆಗೆ ಬಂದಿದ್ ಮುನ್ನೆಲೆಗೆ ಬಂದಿದ್ದಾವೆ. ಸೊ ಎಲ್ಲಿವರೆಗೂ ದೇಶದಲ್ಲಿ ನಿಜವಾದ ಜೀವನ ಆಧಾರಿತ ವಿಷಯಗಳ ಮೇಲೆ, ಹೊಟ್ಟೆಪಾಡಿನ ವಿಷಯಗಳ ಮೇಲೆ ರಾಜಕೀಯ ನಡೆಯುತ್ತೆ, ಅಲ್ಲಿವರೆಗೂ ಪ್ರಜಾಪ್ರಭುತ್ವನೂ ಚೆನ್ನಾಗಿರುತ್ತೆ. ಅದನ್ನು ಬಿಟ್ಟು ಹೊಟ್ಟೆಪಾಡಿಗೆ ಅನ್ಯಾಯ ಮಾಡಿ ನಮ್ಮ ಹೊಟ್ಟೆ ಮೇಲೆ ತಣ್ಣೀರು ಬಟ್ಟೆಯನ್ನು ಹಾಕಿ ಭಾವನೆಗಳ ಪರದೆವನ್ನು ಹಾಕಿ ನಮ್ಮ ಮನಸ್ಸನ್ನು ಸು ಡೈವರ್ಷನ್ ಮಾಡೋದ್ರಿಂದ ಜನಸಾಮಾನ್ಯರಿಗೆ ಅನ್ಯಾಯ ಆಗುತ್ತೆ. ಎಲ್ಲ ಒಂದು ಕಡೆ ಆ ಅದರ ವಿರುದ್ಧವಾಗಿ ಇವತ್ತು ಬದಲಾವಣೆ ಆಗ್ತಾ ಇದೆ. ಮುಂದೆ ಎಲ್ಲೆಲ್ಲಿ ಹೋಗುತ್ತೆ ನೋಡಬೇಕು. ಒಟ್ಟಿನಲ್ಲಿ ಬದಲಾವಣೆಯ ಗಾಳಿ ಬಲವಾಗಿದೆ.
ಸರ್, ರಾಜ್ಯದಲ್ಲಿ
ಸರ್, ಈಗ ರಾಜ್ಯದಲ್ಲಿ ಸಿಎಂ ಬದಲಾವಣೆ ವಿಚಾರದಲ್ಲಿ ಸಾಕಷ್ಟು ಚರ್ಚೆಗಳಾಗ್ತಾ ಇದಾವೆ. ಇನ್ನೊಂದು ಕಡೆ ಸತೀಶ್ ಜಾರಕಿಹೊಳಿ ಅವರು ಕೂಡ ಕೆಲವೊಂದಿಷ್ಟು ದಲಿತ ನಾಯಕರನ್ನ ಭೇಟಿ ಆಗ್ತಾ ಇದ್ದಾರೆ, ಚರ್ಚೆಗಳು ನಡೀತಾ ಇದಾವೆ. ಏನಾಗ್ತಾ ಇದೆ ಸರ್?
ನೋಡಿ, ಯಾರು ಯಾರು ಅವರವರ ಆಸೆ, ಅವರವರ ಪ್ರಯತ್ನ, ಅದು ಅವರವರಿಗೆ ಬಿಟ್ಟಂತಹದ್ದು.
ಏನ್ ಮಾಡಕ್ಕಾಗೋದಿಲ್ಲ.
ಆದರೆ ಎ ಐ ಸಿ ಸಿಯಲ್ಲಿ ಶ್ರೀಯುತ ಮಲ್ಲಿಕಾರ್ಜುನ ಖರ್ಗೆ ಅವರು ಹಾಗೂ ಶ್ರೀಯುತ Rahul Gandhi ಅವರು ಮತ್ತು ಶ್ರೀಯುತ ಕೆ ಸಿ ವೇಣುಗೋಪಾಲ್ ಅವರು, ಇವರು ನಮ್ಮ ಪಕ್ಷದ ಉನ್ನತ ಮಟ್ಟದಲ್ಲಿ ಇರತಕ್ಕಂಥವರು. ಒಬ್ಬರು ಅಧ್ಯಕ್ಷರಾಗಿದ್ದಾರೆ, ಒಬ್ಬರು ವಿರೋಧ ಪಕ್ಷದ ನಾಯಕರಾಗಿದ್ದಾರೆ ಸಂಸತ್ನಲ್ಲಿ, ಇನ್ನೊಬ್ಬರು ಸಂಘಟನಾ ಕಾರ್ಯದರ್ಶಿಗಳಾಗಿದ್ದಾರೆ. ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ, ಇದು ನಾವೆಲ್ಲರೂ ಸಿದ್ದರಾಮಯ್ಯನವರ ಬೆನ್ನಿಗೆ ನಿಂತಿದ್ದೇವೆ, congress ವರಿಷ್ಠ ಮಂಡಳಿ ಸಿದ್ದರಾಮಯ್ಯನವರ ಜೊತೆಗೆ ಇದೆ ಅನ್ನೋದನ್ನು ಅವರು ನಮಗೆ ಸ್ಪಷ್ಟವಾಗಿ ಹೇಳಿದ್ದಾರೆ. ಸೊ ಹಾಗಾಗಿ ಯಾವುದೇ ಬದಲಾವಣೆ ಅನ್ನುವಂಥದ್ದು ಇದೆಲ್ಲನೂ ಕೂಡ ಊಹೆ ಹಾಗೂ ಕಲ್ಪನೆ. congress ನ ಮೇಲಿನ ನಾಯಕತ್ವ ಇವತ್ತು ಸಿದ್ದರಾಮಯ್ಯನವರ ಜೊತೆಗೆ ಇದೆ. ಇದರಲ್ಲಿ ನನಗೂ ಕೂಡ ವೈಯಕ್ತಿಕವಾಗಿ ನೂರಕ್ಕೆ ನೂರು ಭರವಸೆ ಇದೆ. ಹಾಗಾಗಿ ಯಾರ್ಯಾರು ಏನೇನು ಪ್ರಯತ್ನ ಮಾಡ್ತಾರೆ ಅದು ಅವರವರ ವೈಯಕ್ತಿಕ ವಿಷಯ ಬಿಟ್ಟರೆ ಪಕ್ಷದ ಹಂತದಲ್ಲಿ ಯಾವುದೇ ಬದಲಾವಣೆ ವಿಷಯ ಇಲ್ಲ.
ಡೆಲ್ಲಿಗೆಲ್ಲ ಹೋಗಿ ಬರ್ತಾ ಇದ್ದಾರೆ. ಕೃಷ್ಣ ಬೈರೇಗೌಡರು ಕೂಡ ಸಿಎಂ ನಂತರ ಒಳ್ಳೆ ವರ್ಕರ್ ಅನ್ನುವಂತ ಮಾತುಗಳು ಕೂಡ ನಿಮ್ ಶಾಸಕರು ಹಾಡಿ ಹೊಗಳ್ತಾ ಇದ್ದಾರೆ. ಸೊ ಬದಲಾವಣೆ ಅಂತ ಬಂದಾಗ ಕೃಷ್ಣ ಬೈರೇಗೌಡರ ಹೆಸರು ಕೂಡ ಬರ್ಬೋದಾ ಮುನ್ನೆಲೆಗೆ?
ನೋಡಿ, ನಾನು ಜನ ನನಗೆ ಆರು ಬಾರಿ ಶಾಸಕರನ್ನಾಗಿ ಮಾಡಿದ್ದಾರೆ ಕರ್ನಾಟಕದಲ್ಲಿ. ನನ್ನ ತಂದೆ ತಾಯಿ ಪುಣ್ಯ ನನಗೆ ಸಿಕ್ಕಿದೆ ಲಾಭ. ಇದಕ್ಕಿಂತ ಜೀವನದಲ್ಲಿ ನಮಗಿನ್ನೇನು ಬೇಕು?
congress ಪಕ್ಷ ನನ್ನನ್ನು ಮೂರು ಬಾರಿ ಮಂತ್ರಿ ಮಾಡಿದೆ. ಐದು ವರ್ಷ ಕೃಷಿ ಮಂತ್ರಿಯಾಗಿ ಸಂಪೂರ್ಣ ಅವಧಿಗೆ ಕೆಲಸ ಮಾಡಿದವನು ನಾನು ಒಬ್ಬನೇ ಅನಿಸುತ್ತೆ ನಲವತ್ತು ವರ್ಷದ ಇತಿಹಾಸದಲ್ಲಿ. ಇನ್ನೆಲ್ಲ ಎರಡು ವರ್ಷ ಮೂರು ವರ್ಷ. ಆರ್ ಡಿ ಪಿ ಆರ್ ಸಚಿವನಾಗಿ ಕೆಲಸ ಮಾಡಿದ್ದೇನೆ. ಇವತ್ತು ಕಂದಾಯ ಸಚಿವನಾಗಿ ಕೆಲಸ ಮಾಡೋ ಅವಕಾಶ ಪಕ್ಷ ಕೊಟ್ಟಿದೆ. ಕೈ ತುಂಬ ಕೆಲಸ ಇದೆ ನನಗೆ. ಇಪ್ಪತ್ತು ದಿನದಲ್ಲಿ ಇಪ್ಪತ್ನಾಲ್ಕು ಗಂಟೆ ಅಲ್ಲ, ನಲವತ್ತೆಂಟು ಗಂಟೆ ಇದ್ದರೂ ಕೂಡ ಸಾಲೋದಿಲ್ಲ, ಅಷ್ಟು ಕೆಲಸ ಇದೆ. ನಮ್ಮ ಅಧಿಕಾರಿಗಳೇ ನಮಗೆ ಕೆಲಸದ ಒತ್ತಡ ಜಾಸ್ತಿ ಆಗ್ಬಿಟ್ಟಿದೆ ನೀವು ಬಂದ ಮೇಲೆ ಅಂತ ನನ್ನ ಮೇಲೆ ಕಂಪ್ಲೇಂಟ್ ಮಾಡ್ತಾ ಇದ್ದಾರೆ. ಇಷ್ಟೆಲ್ಲ ಇರೋವಾಗ ಯಾಕೆ ಇರೋ ಕೆಲಸ ಮಾಡೋಣ, ಕೈಗೆ ಸಿಕ್ಕಿದ್ರಲ್ಲಿ ಏನೋ ಒಂದಷ್ಟು ಕೆಲಸ ಮಾಡಿದರೆ ಹೇಳ್ತೇನೆ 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 ನೋಡಿ, ಇರೋದ್ರಲ್ಲಿ ನಾವು ಕೆಲಸ ಮಾಡಿ ಏನೋ ಜನಕ್ಕೆ ಒಂದು ಕೈಲಾದಷ್ಟು ಅಳಿಲು ಸೇವೆ ಮಾಡಿದರೆ ಅದೇ ಸೌಭಾಗ್ಯ ನಮ್ಮ ಪಾಲಿಗೆ.
ಅಲ್ಲ, ನಿಮ್ಮ ಕೆಲಸವನ್ನ ಗುರುತಿಸಿ ಹೈಕಮಾಂಡ್ ಒಂದು ಅವಕಾಶ ಕೊಟ್ಟು
ಪ್ಲಸ್ ನನ್ನ ಪಕ್ಷದಲ್ಲಿ ನನಗೆ ಇಲ್ಲಿವರೆಗೂ ಕೂಡ ಎ ಐ ಸಿ ಸಿ ಅಧ್ಯಕ್ಷರಿಂದ ಹಿಡಿದು ಯಾರೇ ಪಕ್ಷದ ಪದಾಧಿಕಾರಿ ಇರಲಿ, ಮುಖ್ಯಮಂತ್ರಿಗಳೇ ಇರಲಿ, ವೈಯಕ್ತಿಕವಾಗಿ ನನಗೆ ಗೌರವ ಕೊಟ್ಟಿದ್ದಾರೆ. ಆ ಗೌರವದ ಮುಂದೆ ಯಾವ ಅಧಿಕಾರನೂ ಕೂಡ ಸಮ ಅಲ್ಲ. ಸೊ ನನಗೆ ಏನೆಲ್ಲ ಸಿಗಬೇಕು ಅದೆಲ್ಲವೂ ಕೂಡ ಸಿಕ್ಕಿದೆ. ಸೊ ನಾನು ಇನ್ಯಾವುದಕ್ಕೂ ಆ ಥರ ನನ್ನ ಕೆಲಸ ಏನು ಪಕ್ಷ ನನಗೆ ಮುಖ್ಯಮಂತ್ರಿಗಳು ಕೆಲಸ ಕೊಟ್ಟಿದ್ದಾರೆ, ಆ ಕೆಲಸ ಮಾಡ್ತಾ ಇದ್ದೇನೆ. ಇವತ್ತು ನೀವು ಇಷ್ಟೆಲ್ಲ ಗೊಂದಲ ಅಂತ ಇದ್ದೀರಾ. ನಾನು ಇವತ್ತು ಇಲ್ಲಿ ಕಿತ್ತೂರಿನಲ್ಲಿದ್ದೇನೆ, ಮಧ್ಯಾಹ್ನ ಕಾರವಾರದಲ್ಲಿದ್ದೇನೆ, ನನ್ನ ಕೆಲಸ ನಾನು ಮಾಡ್ತಾ ಇದ್ದೇನೆ. ಯಾಕಂದರೆ ನಮಗೆ ಏನೋ ಸಿಕ್ಕಿರೋ ಅವಕಾಶದಲ್ಲಿ ಕೆಲಸ ಮಾಡಬೇಕು. ನನ್ನ ಪಕ್ಷ ನನಗೆ ವೈಯಕ್ತಿಕವಾಗಿ ಗೌರವವಾಗಿ ನಡೆಸ್ಕೊಂಡಿದೆ, ಪಕ್ಷದಲ್ಲಿ ನನಗೆ ಗೌರವ ಇದೆ. ಅದಕ್ಕಿಂತ ಬೇರೆ ಆಸೆ ಯಾವುದೂ ಇಲ್ಲ ನಮಗೆ.
ಸರ್ಕಾರದಲ್ಲಿ ಆ ರೀತಿ ಚರ್ಚೆ ಆಗ್ತಾ ನಡೀತಾ ಇದೆ ಬದಲಾವಣೆ.
ಯಾವುದೇ ಬದಲಾವಣೆಯ ಚರ್ಚೆ ಇಲ್ಲ.
ಬಿಜೆಪಿ ಅವ್ರು ಹೇಳಿದ್ರೆ ರಾಜೀನಾಮೆ ಕೊಡಬೇಕು
ಮಾನ್ಯ ಮಲ್ಲಿಕಾರ್ಜುನ ಖರ್ಗೆ ಅವರು, ಶ್ರೀ Rahul Gandhi ಅವರು, ಕೆ ಸಿ ವೇಣುಗೋಪಾಲ್ ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ, ನಾವು ಪಕ್ಷದ ವರಿಷ್ಠರು ಸಿದ್ದರಾಮಯ್ಯನವರ ಜೊತೆಗೆ ನಿಂತಿದ್ದಾರೆ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ಇದೆಲ್ಲವೂ ಕೂಡ ಊಹಾಪೋಹಗಳು ಅಂತ ನನ್ನ ಅಭಿಪ್ರಾಯ. ಮತ್ತು ವೈಯಕ್ತಿಕವಾಗಿ ಯಾರಿಗಾದರೂ ಆಸೆ ಇದ್ದರೆ ಅದು ತಪ್ಪು ಏನಲ್ಲ, ತಪ್ಪು ಏನಲ್ಲ. ವೈಯಕ್ತಿಕವಾಗಿ ಅವರು ಪ್ರಯತ್ನ ಮಾಡಿದರೆ ಅದು ತಪ್ಪು ಏನಲ್ಲ. ಆದರೆ ಪಕ್ಷದಲ್ಲಿ ಸಿದ್ದರಾಮಯ್ಯನವರ ವಿಷಯದಲ್ಲಿ ಡಿ ಕೆ ಶಿವಕುಮಾರ್ ಅವರಿಂದ ಹಿಡಿದು ನಾವೆಲ್ಲರೂ ಕೂಡ ಸಿದ್ದರಾಮಯ್ಯನವರ ಜೊತೆಗೆ ಇದ್ದೇವೆ. ಇದರಲ್ಲಿ ಯಾವುದೇ ಅನುಮಾನ ಬೇಡ.
ಸರ್. ಈಗ ಕೊನೆಯದಾಗಿ ಕ- ಕಿತ್ತೂರು ಸ- ಅಭಿವೃದ್ಧಿಗೆ ಸಂಬಂಧಪಟ್ಟಂಗೆ ಆ, ಈ ಬಾರಿ ಅನುದಾನ ಕೂಡ ಬಂದಿದೆ.
ಹಾಂ
ಆದ್ರೆ ಹೆಚ್ಚಿನ ಅನುದಾನವನ್ನ ಕೊಟ್ಟು ಈ- ಈ ಒಂದು ಕೋಟೆ ಏನಿದೆ ಆ, ಅದನ್ನ ಇನ್ನೂ ಕೂಡ ಉಳಿಸ್ಕೊಂಡು ಹೋಗ್ಬೇಕನ್ನುವಂತ ನಿಟ್ಟಿನಲ್ಲಿ ಶಾಸಕರು ಕೂಡ ಪ್ರಯತ್ನ ಪಡ್ತಾ ಇದ್ದಾರೆ. ಸೊ ಹೆಚ್ಚಿನ ಅನುದಾನದ ಅನಿವಾರ್ಯತೆ ಇದೆ ಸರ್. ಆ ನಿಟ್ಟಿನಲ್ಲಿ ಸರ್ಕಾರದಲ್ಲಿ
ನೋಡಿ, ಈಗ ನಮ್ಮ ಸರ್ಕಾರ ಬಂದ ಮೇಲೆ ಕಿತ್ತೂರು ಅಭಿವೃದ್ಧಿಗೆ ಮುಖ್ಯಮಂತ್ರಿಗಳಾದಂಥ ಮಾನ್ಯ ಸಿದ್ದರಾಮಯ್ಯನವರು ನಮಗೆ ಸುಮಾರು ಐವತ್ತೆಂಟು ಕೋಟಿ ರೂಪಾಯಿ ಅನುದಾನವನ್ನು ಒದಗಿಸಿಕೊಟ್ಟಿದ್ದಾರೆ.
ಅದರ ಅಡಿಯಲ್ಲಿ ಇವತ್ತು ಇಲ್ಲಿ ಕೋಟೆಯನ್ನು ನಾವು ತಾವು ನೋಡ್ತಾ ಇದ್ದೀರಾ. ಇದು ಶಿಥಿಲ ಆಗಿರೋದು ಇವತ್ತಲ್ಲ, ಭಾಳ ವರ್ಷಗಳಿಂದ ಶಿಥಿಲ ಆಗಿದೆ. ಆದರೆ ಇವತ್ತು ನಮ್ಮ ಮುಖ್ಯಮಂತ್ರಿಗಳು ನಾವು ಕೇಳಿದ ತಕ್ಷಣ ಕೋಟೆ ಸಂರಕ್ಷಣೆಯನ್ನು ಮಾಡಿ ಅಂತ ಅದಕ್ಕೆ ದುಡ್ಡು ಒದಗಿಸ್ಕೊಟ್ಟಿದ್ದಾರೆ. ನಾವು ಹೇಳಿದ್ವಿ, ಅದರ ಜೊತೆಗೆ ಅರಮನೆ ಅವಶೇಷ ಏನು ಉಳಿದಿದೆ ಮತ್ತೆ ಅದು ಇನ್ನಷ್ಟು ಹಾಳಾಗುವ ಸಾಧ್ಯತೆ ಇದೆ ಅಂದಾಗ ಅರಮನೆ ಸಂರಕ್ಷಣೆ, ಅವಶೇಷಗಳ ಸಂರಕ್ಷಣೆಗೆ ಹಣ ಒದಗಿಸ್ಕೊಟ್ಟಿದ್ದಾರೆ. ನಾವು ಹೇಳಿದ್ವಿ, ಇಲ್ಲಿ ಒಂದು ಟೂರಿಸಂ ಪ್ರವಾಸಿಗರನ್ನ ಆಕರ್ಷಣೆ ಮಾಡ್ತಕ್ಕಂತಹ ಕಿತ್ತೂರಿನ ಇತಿಹಾಸವನ್ನ ಆಧುನಿಕ ವಿಧಾನದಲ್ಲಿ ಇವತ್ತಿನ ಪೀಳಿಗೆಗೆ ಹೇಳ್ತಕ್ಕಂಥ ಒಂದು ಥೀಮ್ ಪಾರ್ಕ್ ಮಾಡಬೇಕು ಅಂತ ಕೇಳಿದ್ವಿ, ಅದಕ್ಕೆ ದುಡ್ಡು ಒದಗಿಸ್ಕೊಟ್ಟಿದ್ದಾರೆ. ಸೊ ನಮ್ಮ ಸರ್ಕಾರ ಬಂದ ಮೇಲೆ ಕಿತ್ತೂರಿನ ಈ ಭಾಗದ ಇತಿಹಾಸ ಮತ್ತು ಈ ಸ್ಮಾರಕಗಳ ಅಭಿವೃದ್ಧಿಗೆ ಅರವತ್ತು ಕೋಟಿ ರೂಪಾಯಿ ಅನುದಾನವನ್ನು ಒದಗಿಸ್ಕೊಟ್ಟಿದ್ದಾರೆ. ಅದರಲ್ಲಿ ಈ ಬಾರಿ ಕಿತ್ತೂರು ವಿಜಯೋತ್ಸವದ ಇನ್ನೂರನೇ ವರ್ಷ ಸಂಭ್ರಮಾಚರಣೆ ಇರೋದ್ರಿಂದ ಇದನ್ನ ವಿಶೇಷವಾಗಿ ಮಾಡಬೇಕು ಅಂತೇಳಿ ಈಗಾಗಲೇ ನಾವು ಐದು ಕೋಟಿ ರೂಪಾಯಿ ವೆಚ್ಚದಲ್ಲಿ ಕಾರ್ಯಕ್ರಮವನ್ನು ರೂಪಿಸ್ಕೊಳ್ಳಿಕ್ಕೆ ಜಿಲ್ಲಾಧಿಕಾರಿಗಳಿಗೆ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಸತೀಶಣ್ಣ ಜಾರಕಿಹೊಳಿಯವರು, ನಾನು, ಶಾಸಕರೆಲ್ಲ ಕೂತ್ಕೊಂಡು ಐದು ಕೋಟಿ ರೂಪಾಯಿ ಅವರಿಗೆ ಮಂಜೂರು ಮಾಡಿಕೊಟ್ಟಿದ್ದೇವೆ ಅಡ್ವಾನ್ಸ್ ಆಗಿ. ಮೊದಲೆಲ್ಲ ಖರ್ಚು ಮಾಡಿಬಿಟ್ಟು ಆಮೇಲೆ ಬಿಲ್ ಕಳಿಸೋರು, ಈಗ ಅಡ್ವಾನ್ಸ್ ಆಗಿ ಐದು ಕೋಟಿ ರೂಪಾಯಿ ಕೊಟ್ಟಿದ್ದೇವೆ. ಅದ್ರ ಜೊತೆಗೆ ಹೇಳಿದ್ದೇವೆ, ಶಾಲಾ ಮಟ್ಟದಲ್ಲಿ ಎಲ್ಲ ಒಂದು ಚರ್ಚಾ ಸ್ಪರ್ಧೆ, ಪ್ರತಿಬಂಧ ಸ್ಪರ್ಧೆ ಆಗಬೇಕು ಕಿತ್ತೂರಿನ ಇತಿಹಾಸದ ಬಗ್ಗೆ ಮತ್ತು ಕಿತ್ತೂರಿನ ಇತಿಹಾಸದ ಒಂದು ರಥದ ರೀತಿಯಲ್ಲಿ ಒಂದು ವಾಹನಗಳನ್ನು ಬಿಟ್ಟು ಇದರ ಇತಿಹಾಸವನ್ನು ತಿಳಿ ಹೇಳಬೇಕು ರಾಜ್ಯದ ಎಲ್ಲ ಭಾಗದಲ್ಲಿ ಅಂತ. ಹಾಗಾಗಿ ಕಿತ್ತೂರು ಇದರ ಇತಿಹಾಸದ ಅಭಿವೃದ್ಧಿಗೆ ನಮ್ಮ ಸರ್ಕಾರ ಎಲ್ಲ ಪ್ರಯತ್ನವನ್ನು ಮಾಡ್ತಾ ಇದೆ, ಎಲ್ಲ ಬೆಂಬಲವನ್ನು ನಾವು ಕೊಟ್ಟಿದ್ದೇವೆ. ನಾವು ಬರೀ ಬಾಯಿ ಮಾತಿನಲ್ಲಿ ಅಲ್ಲ, ನಮ್ಮ ಸರ್ಕಾರ ಬಂದ ಮೇಲಿಂದ ಅರವತ್ತು ಕೋಟಿ ಹಣ ಕೊಟ್ಟಿದ್ದೀವಿ ಅಂದರೆ ಅದು ಸಾಕ್ಷಿ ಇದೆ. ಹಾಗೂ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೇವೆ ನಾವು. ಸೊ ಮುಂದೆಯೂ ಕೂಡ ಒಂದೇ ದಿನದಲ್ಲಿ ಎಲ್ಲ ಮಾಡಲಿಕ್ಕಾಗಲ್ಲ, ಇನ್ನೂ ನಾವು ಅನುಭವದ ಆಧಾರದ ಮೇಲೆ ಇನ್ನೂ ಏನೆಲ್ಲ ಅಭಿವೃದ್ಧಿ ಮಾಡಬೇಕು ಅದಕ್ಕೆ ಸರ್ಕಾರ ಬದ್ಧ ಇದೆ, ಅದನ್ನು ಕೈಗೆತ್ಕೊಳ್ತೇವೆ.
ಈಗ ಮೈಸೂರು ದಸರಾಗೆ
ನಮ್ಮ ಶಾಸಕರು ಕೂಡ ಇದೆಲ್ಲ ಆಗಬೇಕು ಅಂತ ಹೇಳಿದ್ರೆ ಅಷ್ಟೇ ಅವರು ನಮ್ಮ ಸರ್ಕಾರ ಬಂದಾಗಿಂದಾನು ಬಾಬಾ ಸಾಹೇಬ್ ಅವರು ಬಹಳ ಮುತುವರ್ಜಿಯಿಂದ ಕಿತ್ತೂರಿನ ಇತಿಹಾಸವನ್ನು ಉಳಿಸಿ ಬೆಳೆಸಲೇಬೇಕು ಅಂತ ಸರ್ಕಾರದ ಬೆನ್ ಬೆನ್ನತ್ತಿ ಅವರು ಕೂಡ ಬಹಳ ಪ್ರಯತ್ನವನ್ನು ಮಾಡಿದ್ದಾರೆ. ಸೊ ಇಷ್ಟು ನಾವು ಆಸಕ್ತಿ ತಗೋಬೇಕಾದ್ರೆ ಅವರ ಪ್ರಯತ್ನನೂ ಕೂಡ ಬಹಳ ಮುಖ್ಯವಾಗಿ ಕಾರಣ. ಸೊ ಜೊತೆಗೂಡಿ ಮಾಡೋಣ.
ಮೈಸೂರು ದಸರಾಗೆ ಕೊಡುವಂತ ಪ್ರಾಮುಖ್ಯತೆಯನ್ನ ಕಿತ್ತೂರು ಉತ್ಸವಕ್ಕೂ ಕೊಡಬೇಕು ಅನ್ನುವಂಥದ್ದು ಈ ಭಾಗದ ಜನರ ಒತ್ತಾಯ ಆಗಿದೆ ಸರ್.
ಸರ ತಾಲೂಕು ಸರ ಸರ.
ಮೈಸೂರು ದಸರಾದು ಒಂದು ಪ್ರತ್ಯೇಕ ಇತಿಹಾಸ ಇದೆ, ಅದನ್ನು ಬಹುಶಃ ನಾವು ಹೋಲಿಕೆ ಮಾಡಲಿಕ್ಕೆ ಆಗುತ್ತೋ ಬಿಡುತ್ತೋ, ಆದರೆ ಕಿತ್ತೂರ್ದು ಇತಿಹಾಸನೂ ಕೂಡ ತನ್ನದೇ ಆದಂಥ ಇತಿಹಾಸ ಇದೆ. ಸೊ ಕಿತ್ತೂರಿನ ಇತಿಹಾಸವನ್ನೇ ಆಧಾರವಾಗಿಟ್ಟುಕೊಂಡು ಮುಂದಿನ ಕಾರ್ಯಕ್ರಮಗಳನ್ನು ಖಂಡಿತವಾಗಿ ರೂಪಿಸ್ಕೊಳ್ಳೋಣ. ಇದರಲ್ಲಿ ಒಂದು ಕಡೆ ಹೆಚ್ಚು, ಒಂದು ಕಡೆ ಕಡಿಮೆ ಅಂತೇನಿಲ್ಲ. ಈಗ ಕಳೆದ ಒಂದು ವರ್ಷದಿಂದ ಈಚೆಗೆ ಅರವತ್ತು ಕೋಟಿ ಅದು ಅನುದಾನ ಕೊಟ್ಟಿದ್ದೀವಿ ಅಂದರೆ ನಾವು ಬರೀ ಬಾಯಿ ಮಾತಿನಲ್ಲಿ ಬರೀ ಬುರುಡೆ ಭಾಷಣ ಮಾಡೋದಕ್ಕೆ ಹೇಳ್ತಾ ಇಲ್ಲ, ಅನುದಾನವನ್ನು ಕೊಟ್ಟಿದ್ದೇವೆ. ಇನ್ನೂ ಯಾವ ರೀತಿ ಇದನ್ನು ಬರುವ ದಿನಗಳಲ್ಲಿ ಇನ್ನೂ ಅಭಿವೃದ್ಧಿ ಪಡಿಸ್ಬೋದು, ನಿಮ್ಮದು ಏನಾದರೂ ಸಲಹೆ ಇದ್ದರೆ ಕೊಡಿ, ಖಂಡಿತ ಸಲಹೆ ತಗೊಂಡು ಮಾಡೋಣ.
ಸರ್ ಕಿತ್ತೂರು ತಾಲ್
ಸರ್, ಹಿಂದಿನ ಸರ್
ದಸರಾದು ಅಲ್ಲಿಗೆ ಅನ್ವಯ ಆಗುತ್ತೆ, ಇಲ್ಲಿಗೆ ಅನ್ವಯ ಆಗುವಂಥದ್ದನ್ನ ಇಲ್ಲಿ ಡೆವಲಪ್ ಮಾಡೋಣ
ಸರ್
ಸರ್ ಹಿಂದಿನ ಸರ್ಕಾರ
ಖಂಡಿತ.
ಕಿತ್ತೂರು ಕಿತ್ತೂರು ತಾಲೂಕಾಗಿ ಹತ್ತು ವರ್ಷ ಆಯ್ತು ಸರ್.
ಮರು ಮರು ನಿರ್ಮಾಣದ ಕೋಟೆ ಯೋಜನೆ ಸಿದ್ಧವಾಗಿತ್ತು ಸರ್, ಈಗ ಕೈ ಬಿಟ್ಟಿದ್ದಾರೆ, ಏನಂತ ಗೊತ್ತಾಗಿಲ್ಲ ಸರ್. ಮರು ನಿರ್ಮಾಣದ ಕೋಟೆ ಯೋಜನೆ ರ- ಸಿದ್ಧ ಇತ್ತು ಸರ್, ಜಾಗೆ ಸಮಸ್ಯೆಯಿಂದ ಅದು ಕೈ ಬಿಟ್ಟಿದ್ದಾರೆ ಸರ್.
ಇಲ್ಲ ನೋಡಿ, ಚೆಕ್ ಮಾಡ್ತಾನೆ, ಗೊತ್ತಿಲ್ಲ, ಅದು ನನ್ನ ಗಮನದಲ್ಲಿಲ್ಲ, ಚೆಕ್ ಮಾಡ್ತಾನೆ.
ಸರ್ ಕಿತ್ತೂರು ಸರ್.
ಓಕೆ.